ಪ್ರೆಸ್ ಮೀಟ್ ಆಯ್ತು, ಅದು ಆ ವಿಚಾರವಾಗಿ ಮೂಡ ಸಂಬಂಧ.
ನಾನು ಇವತ್ತು ಬೆಳಗ್ಗೆ ಪ್ರೆಸ್ ಮೀಟ್ ಮಾಡಿದ್ದೇನಂತಂದರೆ, ನಮ್ಮ ವಿಶ್ವನಾಥ್ ಅವರು ನನ್ನ ಬಗ್ಗೆ ಭಾಳ ಅಪಾದನೆಗಳನ್ನ ಮಾಡಿದರು. ಸತ್ಯಕ್ಕೆ ದೂರವಾದಂಥ ವಿಚಾರಗಳನ್ನ ಸತ್ಯ ಅಂತ ಹೇಳಿ ನಮ್ಮ ಒಂದು ಪೋಸ್ಟಿಗೆ, ನಮ್ಮ ಗೌರವಕ್ಕೆ ಧಕ್ಕೆ ತರೋ ಥರ ಮಾತಾಡಿದರು. ಅದಕ್ಕೆ ಸ್ಪಷ್ಟೀಕರಣಗಳನ್ನ ಕೊಡ್ತಕ್ಕಂಥ ವಿಚಾರದಲ್ಲಿ ಬೆಳಗ್ಗೆ ಮಾತಾಡಿದೆ ನಾನು. ಅವ್ರಿಗೆ ಹೇಳಿದಿಷ್ಟೇ, ನಾನು ಸಿ ಎ ಜಾಗದಲ್ಲಿ ನಿವೇಶನಗಳನ್ನ ಮಾಡಿದ್ದಾರೆ ಮಂಜೇಗೌಡರು, ಪಾರ್ಕ್ ಜಾಗದಲ್ಲಿ ನಿವೇಶನಗಳನ್ನ ಮಾಡಿ ಮಾರಾಟ ಮಾಡಿದ್ದಾರೆ ಅಂತಕ್ಕಂಥ ವಿಚಾರನ ಮಾತಾಡಿದರು. ಅದ್ರ ಜೊತೆಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಪ್ರಾಧಿಕಾರದಲ್ಲೇ ಇರ್ತಾರೆ ಅಂತಕ್ಕಂಥದ್ದನ್ನು ಕೂಡ ಮಾತಾಡಿದರು. ನಾನು ರಾಜಕೀಯದಲ್ಲಿ ಎಲೆಕ್ಟ್ ಆಗಿರ್ತಕ್ಕಂಥದ್ದು, ನಾನು ನಾಮಿನಿ ಅಲ್ಲ. ನಾನು ನಾನು ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿರ್ತಕ್ಕಂಥದ್ದು. ಜನಗಳಿಂದ ಪ್ರತಿನಿಧಿಗಳಾಯ್ತಾರೆ, ಪ್ರತಿನಿಧಿಗಳಿಂದ ನಾನು ಆಯ್ಕೆ ಆಗಿರ್ತಕ್ಕಂಥದ್ದು. ನಾವು ಬಿಳಿ ಬಟ್ಟೆ ಹಾಕೊಂಡಿದ್ದೀವಿ. ಬಿಳಿ ಬಟ್ಟೆ ಹಾಕೊಳ್ಳೋರು ಯಾರು? ಅಟೆಂಡ್ರು. ವಿಶ್ವನಾಥ್ರು ಯಾವ ಬಟ್ಟೆ ಹಾಕಿದ್ರೆ? ಅವ್ರ ಅಟೆಂಡ್ರು. ನಾವು ಅಟೆಂಡ್ರು ಅಲ್ವೇನ್ರಿ? ಅಟೆಂಡರ್ ಅಂದ್ರೆ ಏನು? ಸೇವಕ ಅಂತ ಅಷ್ಟೇ, ಅಟೆಂಡ್ ಮಾಡೋನು. ಯಾರು ಕೆಲಸ ಕಾರ್ಯಗಳು ಬರ್ತಾರೆ ಅದನ್ನ ನಿರ್ವಹಣೆ ಮಾಡಿ ಅವ್ರು ಕೆಲಸ ಮಾಡ್ಕೊಡೋನ್ಗೆ ಅಟೆಂಡ್ರು ಅಂತ ಹೇಳ್ತಾನೆ. ಯಾವುದೇ ಒಂದು ರೀತಿಯ ಪ್ರತಿಫಲವನ್ನು ಬಯಸ್ದಾನೆ. ಸೊ ಅಂಥ ಒಂದು ಕೆಲಸ ಮಾಡ್ತಕ್ಕಂಥವ್ರಿಗೆ ಇವರು ನನ್ನನ್ನು ಆ ರೀತಿಯಾಗಿ ಮಾತಾಡಿದ್ರು. ಅವ್ರಿಗೆ ಅದನ್ನ ಹೇಳಲಿಕ್ಕೆ ಪಟ್ಟೆ. ಪ್ರಾಧಿಕಾರದ ಸದಸ್ಯನಾದ್ಮೇಲೆ ನಮ್ಮ ಪ್ರಾಧಿಕಾರದಲ್ಲಿ ಜನಗಳು ಬಂದಾಗ ನಾವು ಕೆಲಸ, ಈಗ ನಾವು ನೆನ್ನೆ ಸಹ ನೋಡಿದ್ರಿ ನೀವು, ಸಾವಿರಾರು ಜನ ನೂರಾರು ಜನ ಸಂಖ್ಯೆಯಲ್ಲಿ ಬಂದು ನನಗೆ ವಿಶ್ ಮಾಡಿದ್ರು. ಯಾಕೆ ವಿಶ್ ಮಾಡಿದ್ರು? ಅವ್ರು ನಮ್ಮಿಂದ ಅವರು ಕೆಲಸಗಳನ್ನ ಮಾಡ್ಕೊಂಡಿರೋದ್ರಿಂದ ಪರವಾಗಿಲ್ಲಪ್ಪ, ನಮ್ಮ ಮಂಜೇಗೌಡರ ಹತ್ರ ಹೋದ್ರೆ ಕೆಲವು ಕೆಲಸಗಳಾಯ್ತವೆ, ಕೆಲಸ ಕಾರ್ಯಗಳಾಗ್ತವೆ, ಅವ್ರಿಗೆ ಹೋಗಿ ಒಂದು ಜನ್ಮದಿನದ ಶುಭವನ್ನು ಕೋರ್ಬೇಕಂತಕ್ಕಂಥ ಉದ್ದೇಶನ ಮಾಡಿದ್ರು. ಸಮರ್ಪಣಾ ಕಾರ್ಯಕ್ರಮ ಮಾಡಿದ್ರು. ಯಾಕೆ ಮಾಡಿದ್ರು? ನಮ್ಮ ನನ್ನ ಬರ್ತ್ಡೇ ಪ್ರಯುಕ್ತ ಯಾಕೆ ಮಾಡಿದ್ರು? ಏನಾದರೂ ನಾವು ದುಡ್ಡು ಕೊಟ್ಟಿದ್ದು ಮಾಡಿ ಅಂತ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಮಂಜೇಗೌಡರು ಸಾಮಾಜಿಕವಾಗಿ ನಮ್ಮ ಕೆಲಸ ಮಾಡಿಕೊಡ್ತಾರೆ, ನಾವು ಅವ್ರ ಋಣ ಈ ರೀತಿಯಾಗಿ ತೀರ್ಸೋಣ ಅನ್ನತಕ್ಕಂಥ ಉದ್ದೇಶದಲ್ಲಿ ನಮಗೆ ಜನಗಳು ವಿಶ್ ಮಾಡೋದಾಗ್ಬೋದು, ನಮ್ಮ ಜನ್ಮದಿನದಲ್ಲಿ ಒಂದು ಬರ್ತಾಗ ವಿಶ್ ಮಾಡೋದು, ಪೇಟ ಹಾಕೋದು, ಸ್ವೀಟ್ ತಿನ್ನಿಸೋದು, ಕೇಕ್ ಮಾಡೋದು, ಯಾಕೆಂದರೆ ಒಂದು ಪ್ರೀತಿ ವಿಶ್ವಾಸ. ಇದು ಯಾವ ರೀತಿಯಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ, ನಮ್ಮ ಸೇವೆ ಮಾಡಿದ್ದಾರೆ, ನಾವು ಅವ್ರಿಗೊಂದು ಒಂದು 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 ರೀತಿಯಾದಂಥ ಒಂದು ಅಭಿಮಾನ ತೋರಿಸ್ಬೇಕಲ್ಲ, ಮಾಡ್ತಾರೆ. ಅದಕ್ಕೆ ಅದೊಂದು ಹೇಳಬೇಕಾಗಿತ್ತು. ಜೊತೆಗೆ ಅವರು ಪ್ರಾಧಿಕಾರ ನಮ್ಮ ಏನು ಭವ್ಯ ಭಾರತ ಬಡಾವಣೆಯಲ್ಲಿ ಸಿ ಎ ನಿವೇಶನಗಳನ್ನ, ಸಿ ಎ ಜಾಗನ ನಿವೇಶನಗಳು ವಿಂಗಡಣೆ ಮಾಡಿ ಮಾರಾಟ ಮಾಡಿದ್ರು. ಅವ್ರಿಗೆ ಅಲ್ಲಿ ಹೇಳ್ಬೇಕಾಗಿತ್ತು, ಸಿ ಎ ನಿವೇಶನದಲ್ಲಿ ನಾವು ಅಲ್ಲಿ ಸರ್ಕಾರದವರು ಹಾಸ್ಟೆಲ್ ಕಟ್ತಾ ಇದ್ದಾರೆ, ಅದ್ರದ್ದು ಒಂದು ಫೋಟೋನು ಕೂಡ ಅವ್ರಿಗೆಲ್ಲ ಕೊಟ್ಟೆ ನಾನು. ಪಾರ್ಕ್ ಜಾಗದಲ್ಲಿ ಕೂಡ ನಿವೇಶನ ಮಾಡಿದ್ದಾರೆ ಅಂದರು. ಪಾರ್ಕ್ ಜಾಗದಲ್ಲಿ ಪ್ರಾಧಿಕಾರದವರು ಬೋರ್ಡ್ ಹಾಕೊಂಡವ್ರೆ, ಕಾಂಪೌಂಡ್ ಹಾಕೊಂಡು ಫೆನ್ಸಿಂಗ್ ಮಾಡ್ಕೊಂಡವ್ರೆ. ಸೊ ನಾನು ಎಲ್ಲಿ ಮಾಡಿದ್ದೀನಿ? ಅದರಿಂದಾಗಿ ದಯವಿಟ್ಟು ಅಲ್ಲಿಂದ ಬೇರೆ ಸೈಟ್ಸ್ ತಗೋತಾರೆ.
ಏನ್ರಿ? ಅದಕ್ಕೆ ನಿಮಗೆ ಬದಲಿ ಸೈಟ್ ತಗೊಳಕ್ಕೆ ನಿಮ್ಗೆ ಹಕ್ಕಿದೆ, ಜಮೀನು ಕಳ್ಕೊಂಡನಿಗೆ ಪರಿಹಾರ ತಗೊಳಕ್ಕಿಲ್ವಾ? ಆ ವಿಚಾರದಲ್ಲಿ ಹೇಳ್ಬೇಕು ಅಂದ್ರೆ ಅದಾಗಿರ್ತಕ್ಕಂಥದ್ದು ರೀತಿಗಳ ಬಗ್ಗೆ ನೀತಿಗಳ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಕಾರಣಕ್ಕೆ ಮಾಡಿರ್ತಕ್ಕಂಥ ರೂಲ್ ಏನಿದೆ is A correct. ಈಗ ಸಿದ್ದರಾಮಯ್ಯ ಸಾಹೇಬ್ರ ಪತ್ನಿಯ ಬಗ್ಗೆ ವಿಚಾರ ಬಂದಿದೆ, ಅವರು ಮಲ್ಲಿಕಾರ್ಜುನವ್ರು ಹೆಂಗ್ ತಗೊಂಡ್ರು ಅದು ನನಗೆ ಗೊತ್ತಿಲ್ಲ. ಶ್ರೀಮತಿ ಪಾರ್ವತಿ ಅಕ್ಕ ಪಾರ್ವತಿ ಮೇಡಮ್ನವ್ರಿಗೆ ಅವ್ರು ಯಾಕೆ ಕೊಟ್ಟರು, ಯಾವ ರೀತಿ ಕೊಟ್ಟರು ಅದು ನನಗೆ ಗೊತ್ತಿಲ್ಲ. ಅವ್ರ ಸಂಬಂಧಗಳೇನೋ ಅದು ನನಗೆ ಗೊತ್ತಿಲ್ಲ. ಅಣ್ಣ ತಂಗಿ ಸಂಬಂಧ ಅದೇನು ಹೇಳಿದ್ದಾರೆ ನನ್ನ ತಂಗಿ ಸಹೋದರಿಗೆ ದಾನ ಪತ್ರ ಮುಖಾಂತರ, ಅದ್ರ ಬಗ್ಗೆ ನಾನು ಡಾಕ್ಯುಮೆಂಟ್ ಬಗ್ಗೆ ನಾನು ಚರ್ಚೆ ಮಾಡೋಲ್ಲ. ಬಟ್ ಒಂದೇನಾಗಿದೆ ಅಲ್ಲಿ, ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥದ್ದು ಕೆಸರಿನಲ್ಲಿ ಜಮೀನು ಹೋಗಿತ್ತು, ದೇವನೂರಲ್ಲಿ ಕೊಡಬೇಕಾಗಿತ್ತು, ವಿಜಯನಗರದಲ್ಲಿ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ತಪ್ಪು, ತಪ್ಪು ಯಾರ್ದು? ಅಧಿಕಾರಿಗಳದು. ಅದ್ರ ಮೇಲೆ ಆಕ್ಷನ್ ತಗೋಬೇಕು. ಅದಕ್ಕೆ ಸತ್ಯ ಪರಿಶೀಲನೆ ಯಾವುದೋ ಒಂದು ಈಗ ಸಮಿತಿ ಮಾಡಿದ್ರಲ್ಲಪ್ಪ, ಯಾವುದನ್ನ ಆಗಿದೆ ಅದು ಕಾನೂನು ಇಬ್ಬರು I A S ಅಧಿಕಾರಿಗಳನ್ನ ನೇಮಕ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ, ಅವರು ಮಾಡ್ತಾರೆ. ಅದ್ರಲ್ಲಿ ಯಾವುದು ತಪ್ಪು ಯಾವ ಸರಿ ಅಂತ ಕಂಡು ಬಂದಂಥ ಪಕ್ಷದಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ.
ಅಲ್ಲ, ಒಂದೇ ತಿಂಗಳಿಗೆ ನಾವು ಇದ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ತನಿಖೆ ಮುಗಿಸ್ತೀವಿ ಅಂತ ಹೇಳಿದ್ದಾರೆ, ಅದಾಗುತ್ತಾ ಸರ್? ದೊಡ್ಡ ಮಟ್ಟದ್ದು.
ಮನಸ್ಸು ಮಾಡಿ ಸರ್, ಇದು ದೊಡ್ಡ ಮಟ್ಟದೇನಲ್ಲ ಸರ್. ಕೊಟ್ಟರೆ ಒಂದು ಇಪ್ಪತ್ತೈದು ಜನ ಕೊಟ್ಟಿದ್ದಾರೆ ಸರ್, ಒಂದು ಐವತ್ತು ಜನ ಕೊಟ್ಟಿದ್ರೇನ್ರಿ? ಐವತ್ತು ಜನ ಕೊಟ್ಟಿರ್ತಕ್ಕಂಥದ್ದು ಸರಿ ಇದೆಯೋ ತಪ್ಪಿಲ್ವೋ ಏನು? ಅವ್ರು ಯಾವ ಸರ್ವೆ ನಂಬರಲ್ಲಿ ಯಾವ ಜಾಗ ಹೋಗಿದೆ, ಹೋಗಿರ್ತಕ್ಕಂಥದ್ದು ಪರಿಹಾರ ತಗೊಂಡಿದ್ದರೋ ಇಲ್ವೋ,
ಹೌದು
ಪರಿಹಾರ ತಗೊಂಡಿದ್ರೆ ಪರಿಹಾರ ಕೊಡಬೇಕು.
ಹೌದು.
ಎಷ್ಟನೇ ಹೆಸರಿನಲ್ಲಿ ಜಮೀನು ಕಳ್ಕೊಂಡಿದ್ದಾರೆ, ಎಷ್ಟು ಎಕರೆ ಕಳ್ಕೊಂಡಿದ್ದಾರೆ, ಎಷ್ಟು ಪರ್ಸೆಂಟ್ ಅವ್ರಿಗೆ ಬದಲಿ ನಿವೇಶನ ಕೊಟ್ಟಿದ್ದಾರೆ, it's fine. ಏನು ಲಕ್ಷಾಂತರ ಜನಗಳಿಗೇನು ಕೊಟ್ಟಿಲ್ಲ ಬ್ರದರ್, ಒಂದು ಇಪ್ಪತ್ತು ಜನಕ್ಕೂ ಐವತ್ತು ಜನಕ್ಕೆ ಕೊಟ್ಟಿರ್ಲಿ. ಸರ್ಕಾರ ಮನಸ್ಸು ಮಾಡಿದ್ರೆ ಒಂದಿನದ ಕೆಲಸ ಇದು.
ಸರ್, ಹಾಗೆ ನಿನ್ನೆ ಒಂದು ಹೇಳಿದ್ರೆ ಮಾನನಷ್ಟ ಮೊಕದ್ದಮೆ ಇವ ಅವತ್ತೇ
ಹ್ಮ್
ಹೂಡ್ತೀರಾ
ಹೂಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ,
ವಿಶ್ವನಾಥ್ ಅವರು?
ಸರ್, ಇದು ಹಗರಣ
ವಿಶ್ವನಾಥ್ ಅವ್ರ ಮೇಲೆ ಹಾಕ್ತೀನಿ.
ಯಾಕೆ ಅವರು ಅವರು
ಮುಚ್ಚಾಕೋಕೆ ನಿಮ್ಮ ಮೇಲೆ ಏನಾರ ಬರ್ತಿದ್ಯಾ ಅಂತ?
ನಿಮ್ಮೇಲೆ
ಇದ್ರಲ್ಲಿ ಏನಿದೆ ಹಗರಣ ಮುಚ್ಚಾಕಕ್ಕೆ? ನನ್ನ ಮೇಲೆ ಮಾಡಿದ ಏನು ಪ್ರಯೋಜನ ಇದೆ? ಯಾವ ರೀತಿ ಇದೆ
ಯಾಕಂದ್ರೆ ನಿಮ್ಮ ಹೆಸರು
ಯಾಕೆ ಮಂಜುನ
ನಿಮ್ನೆ ಯಾಕೆ
ಬರ್ತಿದೆಯಲ್ಲ, ಟಾರ್ಗೆಟ್
ಮಂಜು ನಿಮ್ಮನ್ನ ಯಾಕೆ ಟಾರ್ಗೆಟ್
ಟಾರ್ಗೆಟ್ ಮಾಡ್ತಾ ಇದಾರೆ
ಮಾಡಿರೋದು.
ಮಾಡ್ತಾ ಇದಾರೆ ಅಂತ?
ಅಂತ?
ಅದನ್ನು ನೀವು ಅವ್ರನ್ನ ಕೇಳಬೇಕು. ಮಂಜೇಗೌಡರು ನೀವು ಟಾರ್ಗೆಟ್ ಮಾಡ್ತಿದ್ರಲ್ಲ ಸರ್, ಮಂಜೇಗೌಡರು ಏನ್ ಮಾಡಿದ್ರು ದಾಖಲೆ ಕೊಡಿ ಅಂತ ಕೇಳಿ. ಈಗ ನಾನು ಮಾತಾಡಿದೆ, ಅದಕ್ಕೆ ನೀವು ದಾಖಲೆ ಕೇಳಿ ನಾನು ದಾಖಲೆ ಕೊಡ್ತೇನೆ. ಈಗ ಉದಾಹರಣೆಗೆ ಸರ್ ಸಿ ಎ ನಿವೇಶನದಲ್ಲಿ ನೀವು ಸೈಟ್ ಮಾಡಿಲ್ಲ ಅಂತೀರಿ, ದಾಖಲೆ ಕೊಟ್ಟು ನಾನು ದಾಖಲೆ ಕೊಡ್ತೀನಿ, ದಾಖಲೆ ತಗೊಂಡ್ರೆ ದಾಖಲೆ ಕೊಡ್ತೀನಿ. ಈಗ ಪಾರ್ಕಲ್ಲಿ ನೀವು ಸೈಟ್ ಮಾಡಿಲ್ಲ ಅಂತೀರಿ, ಪಾರ್ಕ್ ತೆಗೆದು ದಾಖಲೆ ಕೊಡ್ತೀನಿ. ಆ ಥರ ನೀವು ಯಾರಾದ್ರೂ ಮಾತಾಡೋಕೆ ಬಂದಾಗ ದಾಖಲೆ ಸಮೇತ ಕೇಳ್ಬಿಟ್ರೆ ಅವರೇ ನೀವು ಬರಲ್ಲ ಸರ್. ಇಲ್ಲಿ ಏನಾಗ್ತದೆ, it hit and hit and run ಅಂತಾರಲ್ಲ ಸರಿನಾ, ಆ ರೀತಿಯಾಗಿ ಮಾತಾಡತಕ್ಕಂಥದ್ದೆಲ್ಲ ಅದು ತಪ್ಪು. ವಿಶ್ವನಾಥ್ ಅವರು ಹಿರಿಯರಿದ್ದಾರೆ, ಅವ್ರು ಅವ್ರು ನೋಡ್ರಿ, ಅವ್ರು ನೂರು ಸರಿ ಬೈಲಿ ನನಗೆ, ನಾನು ಒಂದು ಸರಿ ಬೈದ್ರೆ ಅವ್ರು ನಡೆದೋಯ್ತದೆ, ಸರಿನೇನ್ರಿ?
ಹೌದು.
ಅದರಿಂದಾಗಿ ಅವ್ರು ಮಾತಾಡೋದನ್ನ ದಯವಿಟ್ಟು ಈ ಉಚಿತನ ಬಿಡಬೇಕು. ಇಲ್ಲ ಅದು ಹುಚ್ಚನ ಹೋಗಿದ್ರೆ ಟ್ರೀಟ್ಮೆಂಟ್ ತಗೋಬೇಕು. ಅಷ್ಟೇ. ಬಿಲ್ಡಿಂಗ್ ಕಟ್ತಲ್ವೇನ್ರಿ?
ಬಂದಾಯ್ತು.
ಈ ಬಿಲ್ಡಿಂಗ್ ನಂದಲ್ಲಪ್ಪ, ಇದು
ಹಾ
ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆದಿದು, ಸರ್ಕಾರದ ಬಿಲ್ಡಿಂಗು.
ಹಾ ಸರಿ, ಆಯ್ತು. ಸರಿ.
ಈಗ ಪಾರ್ಕಲ್ಲಿ ಏನ್ರಿ, ಪಾರ್ಕಲ್ಲಿ ಸೈಟ್ ಮಾಡೋಂತಾರೆ, ಪ್ರಾಧಿಕಾರದ ಬೋರ್ಡ್ ಹಾಕೊಂಡವ್ರಪ್ಪ ಅಲ್ಲಿ, ಪ್ರಾಧಿಕಾರ ಸ್ವತ್ತು ಅಂತ ಅವರೇ ಬೋರ್ಡ್ ಹಾಕೊಂಡವ್ರೆ, ನಾನೇ ಸೈಟ್ ಮಾಡಿದ್ದೀನಿ.
ಅಲ್ಲ, ತಪ್ಪು ಮಾಹಿತಿ ಇದೆಯಾ ವಿಶ್ವನಾಥ್ ಅವ್ರಿಗೆ ಏನು ಅಂತ?
ಹಿಂಗೆ ಡಾಕ್ಯುಮೆಂಟ್ ಕೇಳಿದ್ರೆ ಅದು ನಿಮ್ಗೆ ಗೊತ್ತಾಗ್ತದೆ. ನೀವು ಡಾಕ್ಯುಮೆಂಟ್ ಕೇಳಬೇಕಲ್ವಾ? ತಗೊಳ್ಳಿ, ಒಂದು ಕೊಡ್ರಿ, ತಗೊಳ್ಳಿ, ಇಟ್ಕೊಳ್ಳಿ.